Hi, hello, welcome to my channel. ಹೇಗಿದ್ದೀರಮ್ಮ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ? ನಾನು ಈಗ ಒಂದು ಅರಿವೆ ಸೊಪ್ಪು, ದಂಟಿನ ಸೊಪ್ಪು, ದಂಟು ದಂಟು ಕೂಡ ಇದೆ ನೋಡಿ, ದಂಟು ಕೂಡ ಇದೆ. ದಂಟು ಮತ್ತು ಸೊಪ್ಪು ಎರಡನ್ನೂ ಒಟ್ಟು ಸೇರಿ ಒಂದು ಸಾಂಬಾರು ಥರ ನಮ್ಮ ಕಡೆ ಉಡುಪಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ. ನಮ್ಮ ಕಡೆ ಹಾಗೆ ಮಾಡ್ತಾರೆ, ಅದಕ್ಕೆ ನಾನು ಹಾಗೇನೆ ಮಾಡೋದು ನಿಮಗೆ ತೋರಿಸ್ತೀನಿ, ನೀವು ನೋಡ್ಕೊಂಡು ಬನ್ನಿ. ಹಲೋ ಫ್ರೆಂಡ್ಸ್, ನೋಡಿ ನಾನೊಂದು ಹರಿವೆ ಸೊಪ್ಪು, ದಂಟಿನ ಸೊಪ್ಪು ಇದು. ದಂಟು ಉಂಟು ನೋಡಿ, ಎಷ್ಟು ದೊಡ್ಡ ದೊಡ್ಡದು ದಂಟು ಮತ್ತು ಸೊಪ್ಪು ಕೂಡ ಇದೆ. ಅದರದ್ದೊಂದು ಸಾಂಬಾರು ಥರ ಮಾಡ್ತೀನಿ. ನಮ್ಮ ಕಡೆ ಹೇಗೆ ಮಾಡ್ತಾರೆ ಹಾಗೆ ಮಾಡ್ತೀನಿ ನಾನು, ನಮ್ಮ ಉಡುಪಿ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಹಾಗೆ. ಅದಕ್ಕೆ ಸ್ವಲ್ಪ ಇಲ್ಲಿ ಸೊಪ್ಪು ಇದೆ, ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀನಿ. ಎಲ್ಲ ಹೇಗೆ ಮಾಡ್ತಾರೆ ಅಂತ ನಮಗೆ ತೋರಿಸ್ತೀನಿ. ಇದನ್ನು ಕಟ್ ಮಾಡ್ಕೊಂಡು ಬರ್ತೀನಿ. ಕಟ್ ಮಾಡ್ಕೊಂಡು ಬಂದೆ ಅರಿವೆ ಸೊಪ್ಪು, ದಂಟಿನ ಸೊಪ್ಪು, ದಂಟು ಇದು ಅರಿವೆ. ಇದನ್ನು ಇನ್ನು ಕುಕ್ಕರಲ್ಲಿ ಹಾಕ್ತೀನಿ ನಾನು, ಕುಕ್ಕರಲ್ಲಿ ಹಾಕ್ತೀನಿ. ದಂಟು ಇಲ್ಲಿ ಬೇಯಬೇಕಲ್ವ, ಬೇಗ ಆಗುತ್ತೆ ಅನ್ನೋ ಕಾರಣದಿಂದ ತೊಳೆದಿದ್ದೀನಿ ಫಸ್ಟ್ ಒಮ್ಮೆ, ಇವಾಗ ಒಮ್ಮೆ ತೊಳಿಬೇಕು. ಕಟ್ ಮಾಡಿದ್ದಲ್ಲ. ನಾವು ಹೆಚ್ಚಾಗಿ ಅದೇ ಸೊಪ್ಪು ಪಲ್ಯ ನಾನು ಜಾಸ್ತಿ ತಿಂತೀನಿ ಇವಾಗ, ಯಾಕಂದರೆ ತುಂಬ ಹೀಟ್ ಇದೆ ಇಲ್ಲಿ. ನಾನ್ ವೆಜ್ ಎಲ್ಲ ಕಡಿಮೆ ಮಾಡಿದ್ದೀನಿ. ಮಕ್ಕಳಿಗೋಸ್ಕರ ಫಿಶ್ ಎಲ್ಲ ತಂದು ಫ್ರೈ ಮಾಡ್ತೀನಿ. ಸಾರು ಮಾಡೋದೆಲ್ಲ ಕಡಿಮೆ. ಮಕ್ಕಳು ಕೇಳಲ್ಲ ಅಲ್ವಾ ಪಾಪ, ಮಕ್ಕಳಿಗೆ ತಿನ್ನಬೇಕು, ನಮಗೆ ಆಗಲ್ಲ. ಹಾಗೇನೆ ಇಲ್ಲಿ ಅದಕ್ಕೆ ನಾನು ಅಲಸಂದೆ ಬೀಜ ಹಾಕಿ ಸಾಂಬಾರು ಮಾಡ್ತೀನಿ. ಅಲಸಂದೆ ಬೀಜ ಹಾಕಿ ನಾನು ತೊಳ್ಕೊಂಡು ಬರುವ. ಅಲಸಂದೆ ಬೀಜ ಹಾಕಿ ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿದೆ. ಯಾವಾಗಲೂ ದಾಲ್ ದಾಲ್ ದಾಲು, ಇವತ್ತೊಂದು ಚೇಂಜಸ್ ಇರಲಿ ಅಂತ ಅಲಸಂದೆ ಬೀಜ ಹಾಕಿ ಸಾಂಬಾರು ಮಾಡ್ತೀನಿ. ತೊಳೆದಿಟ್ಟೆ ನೀರೆಲ್ಲ ನೆನೆಸಾಕಿದ್ದು. ಇನ್ನೊಂದು ಸರಿ ನಿನ್ನೆ ರಾತ್ರಿ ನೆನೆಸಿದಲ್ವ, ಸ್ವಲ್ಪ ತೊಳೆದ್ರೇ ಒಳ್ಳೆಯದಲ್ವ. ನೋಡಿ, ಅಲಸಂದೆ ಕಾಯಿ ಹಾಕ್ತೀನಿ. ಇವಾಗ ನಾನು ಇಸ್ಕೆ ಒಂದು ಈರುಳ್ಳಿ ದೊಡ್ಡ ಸೈಜ್ ತಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು ಟೊಮೆಟೊ ದೊಡ್ಡ ಸೈಜ್ ಒಂದು ಟೊಮೆಟೊ. ನನ್ನ ಹತ್ರ ಒಂದು ಇಲ್ಲಿ ಖಾಲಿಯಾಗಿದೆ. ಈಗ ಒಂದು ಟೊಮೆಟೊ ಹಾಕಿ ಗ್ರೈಂಡ್ ಮಾಡಬೇಕಾಗುತ್ತೆ. ಒಂದು ಟೊಮೆಟೊ, ಒಂದು ಈರುಳ್ಳಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಲಿಕ್ಕಿಡುವ. ರುಚಿಗೆ ತಕ್ಕಷ್ಟು ಉಪ್ಪು.
ಸಾಕು, ಬೇಯಲಿಕ್ಕೆ ಇಡುವ ಇದನ್ನು. ಮುಚ್ಚಳ ಮುಚ್ಚಿ ನೀರು ಹಾಕಬೇಕು. ಅಯ್ಯೋ, ಮರ್ತು ಬಿಟ್ಟೆ. ನೀರು ಬಿಡುತ್ತೆ, ಸೊಪ್ಪಲ್ವಾ, ನೀರು ಆದಷ್ಟು ಕಮ್ಮಿ ಹಾಕಿ. ಸಾಕು ನೀರು. ನೋಡಿ, ನೀರುಂಟು ನೋಡಿ. ನೋಡಿ, ಇದು ಸೊಪ್ಪಲ್ವಾ, ಬೇಗನೆ ಬಿಡುತ್ತೆ ನೀರು. ಆಯಿತು, ಇದನ್ನು ಮುಚ್ಚಳ ಮುಚ್ಚಿ ಬೇಯಲಿಕ್ಕಿಡುವ. ಏನೆಲ್ಲ ತೆಗಿತೀನಿ ಅಂತ ನಿಮಗೆ ತೋರಿಸ್ತೀನಿ. ಸಾಂಬಾರು ಮಾಡಲಿಕ್ಕೆ ನಾನು ನನ್ನ ಹತ್ರ ಒಂದು ಸಹಿ ಹುಳಿ ಇಲ್ಲ ಅಂತ ಒಂದು ಟೊಮೆಟೊ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಒಂದು ಸ್ಪೂನಷ್ಟು ಕೊತ್ತಂಬರಿ, 3 ಎಸಳು ಬೆಳ್ಳುಳ್ಳಿ, ನಾಲ್ಕೈದು ಮೆಂತೆ, ಅರ್ಧ ಸ್ಪೂನ್ ಜೀರಿಗೆ, ಕಡಲೆಬೇಳೆ ಒಂದು ಅರ್ಧ ಸ್ಪೂನು, ಉದ್ದಿನಬೇಳೆ ಅರ್ಧ ಸ್ಪೂನು. ಇದಕ್ಕೆ ಮಸಾಲೆಯಲ್ಲಿ ಇದು ಮಾಡಲಿಕ್ಕೆ, ಫ್ರೈ ಮಾಡಲಿಕ್ಕೆ ಕಡಿಬತ್ತ, ಬೇವ್ರೆ, ಒಂದು ನಾಲ್ಕೇ ನಾಲ್ಕು ಮೆಣಸು, ಸ್ವಲ್ಪ ತೆಂಗಿನಕಾಯಿ. ಇದನ್ನು ಈಗ ಹುರ್ಕೊಂಡು ಬರ್ತೀನಿ. ಮತ್ತು ಇದಕ್ಕೆ ಹಲ್ದಿ ಹಾಕಿ ರುಬ್ಬುವ. ಹಲ್ದಿ ಹಾಕಿ ಮಸಾಲೆ ರುಬ್ಬಲಿಕ್ಕೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನಿಗೆ ಸ್ವಲ್ಪ ನಾನು ತೆಂಗಿನ ಎಣ್ಣೆ ಹಾಕ್ತೇನೆ. ಸ್ವಲ್ಪ ತೆಂಗಿನ ಎಣ್ಣೆ. ನಿಮಗೆ ಯಾವ ಎಣ್ಣೆ ಕೂಡ ಕುಕ್ಕಿಂಗ್ ಆಯಿಲ್ ಬಳಸ್ಬೋದು. ನಾನು ತೆಂಗಿನ ಎಣ್ಣೆ ಹಾಕ್ತೀನಿ. ನೋಡಿ, ಹಾಕ್ತೀನಿ. ಇವಾಗ ನಾನು ಎಲ್ಲ ಮಸಾಲೆಯನ್ನು ಹಾಕ್ತೀನಿ. ಮೆಣಸು ಹಾಕ್ತೀನಿ. ನಾನು ಏನೆಲ್ಲ ತಗೊಂಡಿದ್ದೀನಿ ಅದೆಲ್ಲ ಹಾಕ್ತೀನಿ, ಒಟ್ಟಿಗೆ ಹಾಕ್ತೀನಿ. ಗೊತ್ತುಂಟು ನಿಮಗೆ ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತ. ಒಟ್ಟಿಗೆ ಹಾಕಿ ಫ್ರೈ ಮಾಡ್ತೀನಿ.
ನನಗೆ ಇವತ್ತು ಏನು ಇದಿಲ್ಲ. ನಾನು ಇನ್ನು ಮುಂದೆ ಲೈವ್ ಮಾಡೋದು ಕಷ್ಟ ಅನಿಸುತ್ತೆ, ಅಂದರೆ ಮಾಡಲ್ಲ ಅಂತ ಅಂದ್ಕೋತೀನಿ. ಇಷ್ಟ ಇಲ್ಲ ಮಾಡಲಿಕ್ಕೆ, ಏನು ಪ್ರಯೋಜನ ಇಲ್ಲ. ನಾನು ಅದಕ್ಕಿಂತ ವೀಡಿಯೋ ಮಾಡಿ ಹಾಕಿದರೆ ಚೆನ್ನಾಗಿ ನನ್ನ ಜೀವನವೂ ಚೆನ್ನಾಗಿರುತ್ತೆ. ಎಷ್ಟು ಕಷ್ಟಪಟ್ಟದಷ್ಟು ನಮಗೆ ಇದು ಆಗುತ್ತೆ. ಚೆನ್ನಾಗಿ ಫ್ರೈ ಮಾಡಿ. ಹಿಂಗೆ ಹಾಕಿದರೂ ಚೆನ್ನಾಗಾಗುತ್ತೆ. ಹಿಂಗೆ ಹಿಂಗೆ ಸ್ವಲ್ಪ ಹಾಕ್ತೀನಿ ಈಗ. ಯಾಕಂತ ಅಲಸಂದೆ ಬೀಜ ಒಂದು ಸ್ವಲ್ಪ ಇದು, ಸ್ವಲ್ಪ ಹಿಂಗಿನ ಪೌಡ್ರು. ಈಗ ಈಗ ಹಾಕಬಾರ್ದು, ಮತ್ತೆ ಫ್ರೈ ಆಗುವ ಆದಮೇಲೆ ಎಷ್ಟು ಘಮ ಅಂತಿದೆ ಗೊತ್ತಾ? ನಾನು ಅದಕ್ಕೆ ಇನ್ನು ವೀಡಿಯೋ ಮಾತ್ರ ಹಾಕೋದಂತ ಅಂದ್ಕೊಂಡಿದ್ದೀನಿ. ಲೈವ್ ಒಂದೇ ಹೊತ್ತು ಮಾಡೋದು, ನೈಟ್ ಇದು ಮಾಡಲ್ಲ. ನೋಡ್ತೀನಿ, ನೈಟ್ ಇದು ಮಾಡಲಿಕ್ಕೆ ಆಗಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಕಷ್ಟ ಆಗುತ್ತೆ, ತುಂಬಾ ಕಷ್ಟ ಆಗುತ್ತೆ ನನಗೆ. ಹೆಲ್ತ್ ಪ್ರಾಬ್ಲಮ್ ಆದರೆ ಮತ್ತು ನನ್ನ ಮಕ್ಕಳಿಗೆ ಯಾರು ಗತಿ? ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ನನಗೆ ಹೆಲ್ತ್ ಪ್ರಾಬ್ಲಮ್ ಆದರೆ ನನ್ನ ಮಕ್ಕಳಿಗೆ ಯಾರು ಗತಿ ಅಪ್ಪ ದೇವರೇ? ಇಲ್ಲಪ್ಪ, ನನ್ನ ಮಕ್ಕಳು ಮುಖ್ಯ ನನಗೆ. ನೋಡಿ, ಇದು ವಿಸಿಲ್ ಬರ್ತುಂಟು ಅಲಸಂದೆ ಬೀಜ. ಇದು ಸಾಕಿಷ್ಟು. ಗ್ರೈಂಡ್ ಮಾಡುವ. ಇದನ್ನು ಗ್ರೈಂಡ್ ಮಾಡುವ. ನೋಡಿ, ಕುಕ್ಕರಲ್ಲಿ ತೆಗೆದು ನಾನು ಇದಕ್ಕೆ ಹಾಕಿದ್ದೀನಿ. ಇದು ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ, ಅಲಸಂದೆ ಕಾಳು ಕೂಡ ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ, ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ, ಚೆನ್ನಾಗಿ ಬೆಂದಿದೆ. ಇನ್ನು ಇದಕ್ಕೆ ನಾನು ಸಾಂಬಾರು ಮಸಾಲೆ ಮಾಡ್ತೀನಲ್ವ, ಸಾಂಬಾರಿದ್ದು ಒರಿಜಿನಲ್ ಮಸಾಲ ಮನೆಯಲ್ಲೇ ಮಾಡಿದ್ದು, ಇದನ್ನು ಹಾಕ್ತೀನಿ. ನಮ್ಮ ಕಡೆ ಎಲ್ಲ ಸಾಂಬಾರು ಹುಡಿ ಮಾಡಿ ಇಡುವುದಿಲ್ಲ. ಯಾಕೆ ಗೊತ್ತಾ? ನಮ್ಮ ಕಡೆ ಹೀಗೇನೆ ಸಾಂಬಾರಿಗೆ ಹೀಗೆ ಮಾಡಿ ಮನೆಯಲ್ಲೇ ಅವಾಗವಾಗ ಬೇಕಾ ಅವಾಗವಾಗ ಮಾಡಿ ಹಾಕೋದು. ಹೆಚ್ಚಾಗಿ ಸಾಂಬಾರು ಹುಡಿ ನಾವು ಯೂಸ್ ಮಾಡಲ್ಲ. ಹುಡಿ ಮಾಡಿ ಇಟ್ಟರೆ ಚೆನ್ನಾಗಿರುತ್ತೆ, ಅದನ್ನು ನಾವು ಹುಡಿ ಮಾಡಿ ಇಡುವುದಿಲ್ಲ, ತುಂಬ ಕಮ್ಮಿ.
ನಾನಿನ್ನು ಲೈವ್ ಟೈಮು ಒಂದು ಎರಡು ಹೊತ್ತು ಮಾಡೋದು ನನಗೆ ಆಗ್ತಿಲ್ಲಪ್ಪ ದೇವರೇ. ಸುಮ್ಮನೆ ಟೈಮ್ ವೇಸ್ಟು, ಸುಮ್ಮನೆ ನಿದ್ದೆ ವೇಸ್ಟು, ಸುಮ್ಮನೆ ಮಕ್ಕಳದು, ನನ್ನ ಗಂಡನಿಗೆ ಟೈಮ್ ಕೊಡಲಿಕ್ಕಾಗಲ್ಲ ಪಾಪ, ಟೈಮ್ ಅವ್ರ ಹತ್ರ ಮಾತಾಡಲಿಕ್ಕೆ ಟೈಮ್ ಇಲ್ಲ. ಇದೆಲ್ಲ ಯಾಕೆ ಬೇಕಲ್ವಾ? ಸುಮ್ಮನೆ ಆದರೂ ಮಾಡೋದು ಎಷ್ಟು ಅಷ್ಟು ಮಾಡ್ತೀನಿ. ಇನ್ನು ಮುಂದೆ ತುಂಬ ಬ್ಯುಸಿ ರುಟೀನ್ ಇರುತ್ತೆ ನಂದು. ಆ ರುಟೀನಲ್ಲಿ ನಾನು ಸ್ವಲ್ಪ ಜಾಗೃತೆಯಿಂದ ಇರಬೇಕಾಗುತ್ತೆ. ನನ್ನ ಮಕ್ಕಳು ಎಜುಕೇಷನ್ ಎಲ್ಲ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ನೋಡಿ. ನೀವು ಕೂಡ ಒಮ್ಮೆ ಹೀಗೆ ಟ್ರೈ ಮಾಡಿ. ನಿಮ್ಮ ಕಡೆ ಬೇರೆ ಥರ ಮಾಡ್ತೀರಿ ಬೆಂಗಳೂರು ಕಡೆಯಿಂದ. ನೋಡಿ, ದಂಟಿನ ಸಾಂಬಾರು ನೋಡಿ, ದಂಟಿನ ಹರವೆ ನೋಡಿ, ದಂಟಿಂದು ಬಸಳೆ ಎಲ್ಲ ಇದು ಹರಿವೆದ್ದು, ಹರಿವೆ ಸೊಪ್ಪು, ದಂಟಿನ ಸೊಪ್ಪು, ದಂಟಿನ ಸೊಪ್ಪು ಹರಿವೆದ್ದು ನೋಡಿ. ಬಸಳೆ ಎಲ್ಲ ಇದು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಟೇಸ್ಟಿ. ಇದು ಕುದಿ ಬರಲಿ ಉಂಟು, ಚೆನ್ನಾಗಿ ಕುದಿ ಬರ್ತಾ ಉಂಟು ಸಾಂಬಾರು, ತುಂಬ ಚೆನ್ನಾಗಾಗಿದೆ. ಇಲ್ಲಿ ಒಗ್ಗರಣೆಗೆ ಇಟ್ಟಿದ್ದೀನಿ ಸಾಸಿವೆ, ಬೆಳ್ಳುಳ್ಳಿ, ಸ್ವಲ್ಪ ಸಿಂಪಲಾಗಿ ಒಗ್ಗರಣೆ ಕೊಡೋದು, ಹಾಗೆಯೇ ಕಡಿಬಟ್ಟ ಇಷ್ಟೇ. ಮತ್ತು ಏನು ಒಗ್ಗರಣೆಗೆ ಹಾಕಲ್ಲ. ಹಾಕ್ತಾರೆ ಕೆಲವರು ಮೆಣಸೆಲ್ಲ ಹಾಕ್ತಾರೆ, ನನಗೆ ಮೆಣಸು ಇಷ್ಟ ಇಲ್ಲ. ಈಗ ಇಷ್ಟನೇ, ಇವತ್ತು ಬೇಡ. ಇದು ಒಗ್ಗರಣೆಗೆ. ಇದು ಸಾಂಬಾರು ಕುದಿ ಬರಲಿ. ಎಷ್ಟು ಕುದ್ರೆ ಅಷ್ಟು ಚೆನ್ನಾಗಿ ಇರುತ್ತೆ. ಯಾಕಂದರೆ ನನ್ನ ಹಸ್ಬೆಂಡ್ ತಗೊಂಡು ಹೋಗ್ತಾರೆ ಟಿಫಿನು, ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೋತೀನಿ. ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಸಾಂಬಾರು ನೋಡಿ. ದಂಟಿನ ಸಾರು, ದಂಟಿನ ಸಾರು. ಇಲ್ಲಿ ಆಗ್ತಾ ಉಂಟಲ್ವಾ? ಇಲ್ಲಿ ಬಂದ್ ಮಾಡಿದ್ದೇನೆ. ಇಲ್ಲಿ ಒಗ್ಗರಣೆಗೆ ಆಗ್ತಾ ಉಂಟು. ಈರುಳ್ಳಿ, ಈರುಳ್ಳಿ, ಈರುಳ್ಳಿ. ಸಾಕು, ಕೊಡ್ತೀನಿ ಒಗ್ಗರಣೆ. ಬಾಯಿ ಮುಚ್ಚಬೇಕು. ಸಡನ್ನ ಬಾಯಿ ಮುಚ್ಚಿದರೆ ಅದರದ್ದು ಸ್ಮೆಲ್ ಚೆನ್ನಾಗಿರುತ್ತೆ ಅಂತ ಅಂತಾರೆ.
ಇದು ಈಗ ಆಯಿತು, ಸಾಂಬಾರು ಆಯಿತು. ಇನ್ನು ರೈಸ್ ಸ್ವಲ್ಪ ಬೇಯಿಸಿ ದಮ್ ಬರ್ಸಿ ಇಟ್ಟಿದ್ದೀನಿ ನೋಡಿ. ಇನ್ನು ಅದನ್ನು ಇನ್ನೊಂದು ಸಾರಿ ಇಡಬೇಕು, ಇನ್ನೊಂದು ಸಾರಿ ಹಾಕಬೇಕು. ಈಗ ಬೇಯಲಿಕ್ಕೆ, ಕುದಿ ಬರಲಿಕ್ಕೆ ಇಡಬೇಕು. ಅದು ಆದರೆ ನಮ್ಮದು ಇವತ್ತಿದ್ದು ಬೆಳಿಗ್ಗೆದ್ದು ಟಿಫಿನ್ ತಗೊಂಡು ಹೋಗಲಿಕ್ಕೆ ಆಯಿತು. ಸಾಂಬಾರು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. Tasty tasty sambar, tasty ready ಆಯಿತು ನಮ್ಮ ಸಾಂಬಾರು. ನೋಡಿದ್ರಲ್ವಾ ಸಾಂಬಾರು ರೆಸಿಪಿಯನ್ನು? ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಂದು ಈಗ 7:30 ಗಂಟೆ ಆಯಿತು. ನಾನಿವಾಗ ತುಂಬ ಸೆಕೆ ಅಂದರೆ ಸೆಕೆ. ಓ ದೇವಾ, ಮಳೆ ಬಂತು 2 ದಿನ, ಮತ್ತು ಇಲ್ಲ ಕರ್ಮ ಅದು. ಸಾಂಬಾರು ರೆಸಿಪಿ ನೋಡಿದ್ರಲ್ಲ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸಾಕಿಡ್ದು ಹೋಯಿತು. ನಿಮ್ಮ ಹತ್ರ ಒಂದು ಮಾತು ಅನ್ಬೇಕಂತಿದ್ದೀನಿ. ನಾನಿನ್ನು ಮುಂದೆ ಲೈವ್ ಮಾಡೋದನ್ನು ಇಲ್ಲ ಅಂತ ಅಂದ್ಕೊತೀನಿ. ಒಂದು ಎರಡು ಸರ್ತಿ ಮಾಡ್ತೀನಿ, ಒಂದು ಸರ್ತಿ ಮಾರ್ನಿಂಗ್ ಸಂಜೆ ಅಂತ, ಮತ್ತೆ ಮಾಡಲ್ಲ. ನೈಟ್ ಇದು ಕ್ಯಾನ್ಸಲು. ಒಂದು ಎರಡು ಸರ್ತಿ ಮಾಡ್ತೀನಿ ಅಷ್ಟೇ, ನೈಟು ಮಾಡೋದಿಲ್ಲ, ನನಗೆ ಆಗಲ್ಲ. ನೈಟ್ ಮಾಡಿದರೆ ನನಗೆ ಇನ್ನೂ ತುಂಬ ತುಂಬ ಕಷ್ಟ ಆಗುತ್ತೆ. ಮಕ್ಕಳಿಗೆ ಓದಿಸೋದು ಬರೆಸೋದು ಎಲ್ಲ ಇರುತ್ತೆ. ಮತ್ತು ನನ್ನ ಹೆಲ್ತ್ ಬಗ್ಗೆನೂ ನಾನು ನೋಡ್ಕೋಬೇಕು. ಇವತ್ತಿನವರೆಗೆ ನನ್ನ ಹೆಲ್ತ್ ಬಗ್ಗೆ ಎಂಥ ಪ್ರಾಬ್ಲಮ್ ನನಗೆ ಇಲ್ಲ. ಆದರೂ ಇನ್ನು ಮುಂದೆ ಬಂದರೆ ಅನ್ನುವ ಕಾರಣಕ್ಕಾಗಿ ನಾನು ಇದನ್ನು ಬಿಟ್ಟು ಬಿಡ್ತೀನಿ ಲೈವ್ ಮಾಡೋದು. ವೀಡಿಯೋಸ್ ಹಾಕ್ತೀನಿ ಚೆನ್ನಾಗಿ. ಮತ್ತು ಲೈವಲ್ಲಿ ನನಗೆ ಏನು ಬೆನಿಫಿಟ್ ಏನೂ ಇಲ್ಲ, ಖಂಡಿತವಾಗ್ಲೂ ಹೇಳ್ತೀನಿ. ನಾನು 3 ಹೊತ್ತು ಲೈವ್ ಮಾಡಿದರೂ ನನಗೆ ಸಿಗೋದು 10 ಗಂಟೆ, 15 ಗಂಟೆ, 3 ಹೊತ್ತಲ್ಲಿ, 3 ಲೈವ್ ಸ್ಟ್ರೀಮಲ್ಲಿ. ಅಷ್ಟು ಮಂದಿ ಬರ್ತಾರೆ, ಅಷ್ಟು ಜನರು ಬರ್ತಾರೆ. ಹಾಗೆ ನಾನು ವಿಡಿಯೋ ಹಾಕ್ತೀನಿ. ನನಗೂ ಮಿನಿಮಮ್ ಒಂದು 20-25 ಗಂಟೆ ಸಿಗಲೇಬೇಕಲ್ವ? ಮುಂಚೆ ಸಿಗ್ತಿತ್ತು, ಈಗ ಸಿಗಲ್ಲ. ಈಗ ಅಂದರೆ ಎಲ್ಲರೂ ಬರ್ತಾರೆ, ಗಿಫ್ಟ್ ತಗೊಳ್ತಾರೆ, ಸಪೋರ್ಟ್ ಮೆಸೇಜ್ ಅಂತೂ ಯಾರೂ ಹಾಕಲ್ಲ. ಮುಂಚೆ ಅವರು ಇದ್ರಲ್ವ, ಅವರು ಸಪೋರ್ಟ್ ಮೆಸೇಜ್ ಹಾಕಿ ಗಿಫ್ಟ್ ತಗೊಂಡು ಹೋಗ್ತಿದ್ರು. ಈಗ ಅಂತಲ್ಲ, ಗಿಫ್ಟ್ ತಗೊಳೋದು ಹೋಗೋದು ಅಷ್ಟೇ. ಯಾರಾದರೂ ಬಂದರೆ ಹೈಡಲ್ಲಿ ಇರ್ತಾರೆ, ಅಲ್ಲಿಂದ ಗಿಫ್ಟ್ ತಗೊಳ್ಳಿಕ್ಕಂತ ಬರ್ತಾರೆ, ಮತ್ತೆ ಗಿಫ್ಟ್ ತಗೊಳ್ತಾರೆ. ಕೆಲವರು ಮಾಡಲ್ಲ, ಕೆಲವರು ಮಾಡ್ತಾರೆ ಸಪೋರ್ಟ್ ಮೆಸೇಜ್, ಗಿಫ್ಟ್ ತಗೊಳ್ತಾರೆ, ಹೋಗ್ತಾರೆ ಅಷ್ಟೇ. ಮತ್ತು ಅವರಿಗೆ ಸಪೋರ್ಟ್ ಮೆಸೇಜ್ ಆಗಬೇಕು, ಇನ್ನೊಬ್ಬರಿಗೆ ಉಪಯೋಗ ಆಗಬೇಕಂತ ಅವರು ಅಂದ್ಕೊಳ್ಳಲ್ಲ. ಹೈಡಲ್ಲೇ ಇರ್ತಾರೆ ಅವರು. ಹೈಡಲ್ಲಿದ್ದು ಯಾರಾದರೂ ಬಂದರೆ ಸಡನ್ನಾಗಿ ಬಂದು ಗಿಫ್ಟ್ ಕೊಡ್ತಾರೆ, ಹೋಗ್ತಾರೆ. ಆ ರೀತಿ ಯಾರು ಮಾಡಬಾರ್ದು. ಯಾಕಂದರೆ ನಾವು ಕೂಡ ಕಷ್ಟಪಟ್ಟು ಮಾಡ್ತಿದ್ದೀವಿ ಅಲ್ವಾ? ನೀವು ಕೂಡ ಅದಕ್ಕೆ ಬೆಂಬಲವನ್ನು ನೀಡಬೇಕಲ್ವಾ? ನೀವು ಈ ರೀತಿ ಮಾಡಿದರೆ ನಮಗೂ ಬೇಜಾರಾಗಲ್ವಾ? ಅದಕ್ಕೆ ನಾನು ಲೈವ್ ಸ್ಟ್ರೀಮೇ ಬೇಡ ನನಗೆ. ಯಾಕಂದರೆ ನಾವು ಕಷ್ಟಪಟ್ಟಿದ್ದು ನನಗೆ ಸಿಗಲ್ಲ ಅದರಲ್ಲಿ.
ಅದಕ್ಕೆ ಬೇಡ ಅಂತ ಸುಮ್ಮನಿದ್ದೀನಿ. ಇನ್ನೊಂದು ಈ ತಿಂಗಳು ಒಂದು ಮಾಡ್ತೀನಿ, ಇನ್ನೊಂದು ತಿಂಗಳು ಜೂನಿಂದ ನಾನು ಮಾಡಲ್ಲ ಲೈವ್ ಸ್ಟ್ರೀಮು. ಮಾಡಿದರೆ ಒಂದು ಹೊತ್ತು ಮಾಡ್ತೀನಿ ಅಷ್ಟೇ. ಅಲ್ಲಿವರೆಗೆ ಬಾಯ್ ಬಾಯ್, ಟೇಕ್ ಕೇರ್. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು like, comment, share and subscribe ಮಾಡೋದನ್ನಂತೂ ಖಂಡಿತ ಮರಿಬೇಡಿ. ಆದಷ್ಟು ವಿಡಿಯೋವನ್ನು ನೋಡಿ. ನನ್ನ ವಿಡಿಯೋದಲ್ಲಿ ಯಾರ ಮೆಸೇಜ್ ಇರುತ್ತೋ ನೀವು ನೋಡಲಿ ಬಿಡಲಿ, ನನ್ನ ವಿಡಿಯೋದಲ್ಲಿ ಯಾರ ಮೆಸೇಜ್ ಇರುತ್ತೋ ಅವರನ್ನು ನಾನು ಖಂಡಿತ ಹೋಗಿ ನೋಡಿಯೇ ನೋಡ್ತೀನಿ ಮೆಸೇಜ್. ದಯವಿಟ್ಟು ನನ್ನ ವಿಡಿಯೋ ನೋಡಿ, ಓಕೆನಾ? ಬಾಯ್ ಬಾಯ್.